ಫ್ರೆಂಡ್ಸ್, ನೀವು ಸೋಲ್ತೀನಿ ಅನ್ನೋ ಒಂದೇ ಕಾರಣಕ್ಕೆ ಯಾವುದೇ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇಲ್ವಾ, ಅಥವಾ ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾ ಇಲ್ವಾ, ಅಥವಾ ಏನು ಮಾಡೋಕ್ಕೆ ಹೆದರ್ಕೋತಾ ಇದ್ದೀರಾ? ಹಾಗಿದ್ರೆ ಇವತ್ತಿನ ಸಂಚಿಕೆ ನಿಮಗೋಸ್ಕರ ಸೋಲುವ ಭಯವನ್ನ ಗೆಲ್ಲೋದು ಹೇಗೆ? ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ಪ್ರತಿದಿನ ನಿಮಗೋಸ್ಕರ ಜೀವನವನ್ನ ಸಮಗ್ರವಾಗಿ ಬೆಳವಣಿಗೆ ಮಾಡಿಕೊಳ್ಳುವಂತಹ ಉಪಯುಕ್ತ ಮಾಹಿತಿಯನ್ನ ನಾನು ನಿಮಗೆ ಹೊತ್ತು ತರ್ತೀನಿ. ಅದು ನನ್ನ ಅಧ್ಯಯನ, ಅನುಭವ, ಓದಿನಿಂದ, ತಿಳುವಳಿಕೆಯಿಂದ, ದೃಷ್ಟಿಕೋನದಿಂದ ಇದು ನಿಮಗೆ ಉಪಯುಕ್ತವಾಗಿರುತ್ತೆ. ಈ ವಾಹಿನಿ ನಿಮ್ಮ ಜೀವನಕ್ಕೆ ಬೇಕಾದಂತಹ ಕೌಶಲ್ಯಗಳನ್ನ ಉಚಿತವಾಗಿ ಕೊಡುತ್ತೆ. ಆದ್ರಿಂದ ಪ್ರೀತಿಯಿಂದ subscribe ಮಾಡ್ಕೊಳ್ಳಿ, ಎಲ್ಲ ವಿಡಿಯೋಗಳನ್ನ ತಪ್ಪದೇ ನೋಡಿ, ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ಇಷ್ಟ ಆದಾಗ ಲೈಕ್ ಮಾಡಿ. ಯಾಕೆ ಇಷ್ಟ ಆಯ್ತು, ಯಾಕೆ ಇಷ್ಟ ಆಗಿಲ್ಲ, ನಿಮ್ಗೇನ್ ಅನ್ಸುತ್ತೆ ಅದನ್ನ ಕಮೆಂಟಲ್ಲಿ ಹೇಳಿ. ಸೋಲುವ ಭಯ, ಈ ಭಯ ಮತ್ತು ಸೋಲು ಎರಡನ್ನೂ ನಾವು ನೋಡ್ಬೇಕು. ಇದೇ ವಿಷಯವನ್ನ ನೀವು ಗೂಗಲಲ್ಲೋ ಅಥವಾ ಇನ್ನೆಲ್ಲೋ ಸರ್ಚ್ ಮಾಡಿದ್ರೆ ಒಂದು ಬರ್ಡ್ I view ಕೊಟ್ಬಿಡ್ತಾರೆ. ಆದ್ರೆ ಅನುಭವದಿಂದ ಹೇಳೋದಾದ್ರೆ ಇದು ಬರ್ಡ್ I view ಅಲ್ಲ, ಇದು ತುಂಬಾ ಡೀಪ್ ಆದ ವಿಷಯ, ತುಂಬಾ ಆಳವಾದ ವಿಷಯ. ಸುಮ್ಮನೆ ಒಂದು ಪಕ್ಷಿ ನೋಟದಿಂದ ಒಂದ್ ನಾಲ್ಕು ಪಾಯಿಂಟ್ಸ್ ಹೇಳ್ಬಿಟ್ರೆ ನಿಮ್ಮ ಜೀವನ ಬದಲಾಗಲ್ಲ. ಬದಲಿಗೆ ಸೋಲು ಅನ್ನೋದನ್ನ ಅರ್ಥ ಮಾಡಿಸ್ಬೇಕು, ಸೋಲನ್ನ ಅರ್ಥ ಮಾಡ್ಕೊಬೇಕು. ಹಾಗೆ ಭಯ ಯಾಕೆ ಆಗುತ್ತೆ, ಆ ಭಯ ಅಂದ್ರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಆವಾಗ ಅವೆರಡನ್ನು ಗೆಲ್ಲುವ ಶಕ್ತಿ ಬರುತ್ತೆ. ಹಾಗಾಗಿ ಸೋಲು ಅಂದ್ರೆ ಏನು ಅಂತ ನೋಡೋಣ. ಸೋಲು ನಮ್ಮ ದೌರ್ಬಲ್ಯವನ್ನ ಹೇಳುವ ಒಂದು ಸಂಗತಿ, ನಮ್ಮ ಅಹಂಗೆ ಬೀಳುವ ಪೆಟ್ಟು. ಹಾಗೆ ನಮ್ಮ ನಿರೀಕ್ಷೆಗೆ ಯಾವುದೋ ಒಂದು ಆಗೋದಿಲ್ಲ, ನಮ್ಮ ನಿರೀಕ್ಷೆಯಂತೆ ಆಗೋದಿಲ್ಲ, ಹಾಗಾಗಿ ಅದು ನಮಗ್ ಬೇಕಾಗಿರೋದಿಲ್ಲ. ಅದನ್ನು ನಾವು ಸೋಲು ಅಂತ ಹೇಳ್ತೀವಿ. ಸೋಲು ನಮ್ಮ ಸಂಬಂಧಗಳನ್ನ ಹಾಳು ಮಾಡುತ್ತೆ, ನಮ್ಮ ಸುತ್ತಮುತ್ತಲು ಇರುವವರ ಬಣ್ಣವನ್ನ ಬಯಲು ಮಾಡುತ್ತೆ, ನಮ್ಮ ಅವಕಾಶಗಳನ್ನ ತಪ್ಪಿಸುತ್ತೆ, ನಮ್ಮ ಬಗ್ಗೆ ಹೆಸರು ಹಾಳು ಮಾಡುತ್ತೆ, ನಮ್ಮ ಇಮೇಜನ್ನು ಹಾಳು ಮಾಡುತ್ತೆ. ಏನಿಲ್ಲ. ಸೊ ಇದನ್ನೆಲ್ಲ ಜನ ತಿರಸ್ಕಾರದಿಂದ ತುಚ್ಛವಾಗಿ ನೋಡ್ತಾರೆ. ಆವಾಗ ನಮ್ಗೆ ನೋವಾಗುತ್ತೆ. ಸೋಲು ಅಂದ ತಕ್ಷಣ ನಮ್ಗೆ ನೋವು, ದುಃಖ, ತಿರಸ್ಕಾರ ಎಲ್ಲ ನೆನಪಾಗುತ್ತೆ. ಸೊ ಸೋಲು ಅಂದ್ರೆ ಇದು ನಮ್ಮ ಅಹಂಗೆ ಬೀಳುವ ದೊಡ್ಡ ಪೆಟ್ಟು. ಈಗ ಇದನ್ನ ಪಕ್ಕಕ್ಕೆ ಎತ್ತಿಟ್ಟೋಣ. ಸೋಲು ಅಂದ್ರೆ ಇಷ್ಟ ಆಯ್ತಾ? ಸೋಲು ಅಂದ್ರೆ ನಮ್ಗೆ ಯಾಕೆ ಭಯ ಆಗ್ಬೇಕು? ಭಯ ಅಂದ್ರೆ ಏನು? ಭಯ ಅಂದ್ರೆ ಇದೆ, ಯಾವುದೋ ಒಂದು ದುಃಖದಿಂದ, ಯಾವುದೋ ನೋವಿನಿಂದ, ಯಾವುದೋ ಅಪಮಾನದಿಂದ ಯಾವುದೋ ನಮ್ಮ ದೌರ್ಬಲ್ಯಗಳನ್ನ ನಾವೇ ಎದುರಿಸಬೇಕಾದಂತಹ ಪರಿಸ್ಥಿತಿಯಿಂದ ತಪ್ಪಿಸಿಕೊಳ್ಳುವ ಒಂದು ಯತ್ನ, ಅದೇ ಭಯ. ಈಗ ಈ ಭಯವನ್ನೆತ್ತಿಟ್ಟು ಈ ಸೋಲು ಯಾಕೆ ಮುಖ್ಯ, ಅದನ್ನು ನಾವು ಹೇಗೆ ನೋಡ್ಬೇಕು ಅನ್ನೋದನ್ನ ನೋಡೋಣ. ಸೋಲು ನಾನು ಹೇಳ್ದಲ್ಲ, ಫಸ್ಟಿಗೆ ಅದು ನಮ್ಮ ದೌರ್ಬಲ್ಯಗಳನ್ನ ನಮಗೆ ತೋರಿಸುವ ಒಂದು ದೊಡ್ಡ ಪರಿಸ್ಥಿತಿ. ಆವಾಗ ನಮ್ಮ ಅಹಂಗೆ ಪೆಟ್ಟು ಬೀಳುತ್ತೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಹೇಗೆ? ಎಸ್, ಇವಾಗ ನಮ್ಮ ದೌರ್ಬಲ್ಯ ಏನು ಅಂತ ನಮ್ಗೆ ಗೊತ್ತಾಗಿದೆ, ಇದು ನಮ್ಗೊಂದು ಪಾಠವನ್ನ ಕಲಿಸಿದೆ, ನಾನು ಏನು ನೀವೇನು ಅನ್ನೋದನ್ನ ಕಲಿಸಿದೆ. ಸೊ ಆ ಕನ್ನಡಿಯ ಹಾಗೆ ಸೋಲು ಅನ್ನೋದು ಮತ್ತೇನಲ್ಲ, ನಮ್ಮ ದೌರ್ಬಲ್ಯದ ಕನ್ನಡಿ. ನಾವು ಎಲ್ಲೆಲ್ಲಿ ಈ ದೌರ್ಬಲ್ಯವನ್ನ ಹೊಂದಿದ್ದೀವಿ, ನಮ್ಮ ದುರ್ಬಲತೆ ಎಲ್ಲಿದೆ ಅನ್ನುವ ಕನ್ನಡಿ. ಎಂತ ಅದ್ಭುತವಾದ ಅವಕಾಶ ಅಂತ ಅನ್ಕೋಬೇಕು. ನಮ್ಮನ್ನ ನಾವು ಬೆಳವಣಿಗೆ ಮಾಡ್ಕೊಳ್ಳೋದಕ್ಕೆ, ನಾವು ಹೊಸದನ್ನ ಕಲಿಯೋದಕ್ಕೆ, ನಮ್ಮನ್ನ ನಾವು ತಿದ್ದುಕೊಳ್ಳೋದಕ್ಕೆ. ಹೇಗೆ ಹೇಳ್ತೀವಲ್ಲ, ಅಪರಿ ಅಪರಿಪೂರ್ಣತೆಯಿಂದ ಪರಿಪೂರ್ಣತೆಯೆಡೆಗೆ ಸಾಗೋದೇ ಜೀವನ. ಹಾಗೆ ಪ್ರತಿ ನಿಮಿಷ ನಾವು ಪೂರ್ಣತೆಯೆಡೆಗೆ ಹೋಗ್ಬೇಕಾದ್ರೆ ಪ್ರತಿ ನಿಮಿಷ ನಾವು ಸೋಲೋದಕ್ಕೆ ರೆಡಿ ಇರ್ಬೇಕು. ಪ್ರತಿ ನಿಮಿಷ ನಾವು ದೌರ್ಬಲ್ಯಗಳ ಜೊತೆ ಮುಖಾಮುಖಿಯಾಗೋದಕ್ಕೆ ಸಿದ್ಧರಾಗಬೇಕು. ಅವಾಗ ಸೋಲು ಅಂದ್ರೆ ಅಹ್ ಸೋಲ್ತೀನಿ ನಾವು, ಓಕೆ it's okay ಅನ್ನೋದು ಬರುತ್ತೆ. ಸೊ ಸೋಲು ಅನ್ನೋದಿದೆಯಲ್ಲ, ಹಾಗೆ ನೋಡುವ ದೃಷ್ಟಿಕೋನ ನಿಮ್ಗೆ ಯಾವಾಗ ಬರುತ್ತೆ ಅಂತಂದ್ರೆ, it's okay, ದೌರ್ಬಲ್ಯ, ನನ್ನ ದೌರ್ಬಲ್ಯವನ್ನ ನಾನು ತಿಳ್ಕೊಂಡು ಉತ್ತಮಗೊಳಿಸಿಕೊಳ್ಳುವಂತ ಒಂದು ಅವಕಾಶ ಅಂತ ಅನ್ಕೊಳ್ಳಿ. ಆ ಮೊಮೆಂಟಿಗೆ ಸೋಲಿನ ಬಗ್ಗೆ ಸ್ವಲ್ಪ ಭಯ ಕಡಿಮೆ ಆಗುತ್ತೆ. ಅಹಂಗೆ ಪೆಟ್ಟು ಬಿದ್ದಾಗ ಅಹಂಕಾರ ಕಡಿಮೆ ಆಗುತ್ತೆ. ಅಹಂಕಾರ ಕಡಿಮೆ ಆದಾಗ ವಾಸ್ತವ ಸ್ಥಿತಿಯ ಅರಿವಾಗುತ್ತೆ. ವಾಸ್ತವ ಸ್ಥಿತಿಯ ಅರಿವು ಆದಾಗ ಒಪ್ಪಿಕೊಳ್ಳುವುದು ಅರ್ಥ ಆಗುತ್ತೆ. Yes, this is what I am, this is what my position, this is what it is ಅಂತ ಅರ್ಥ ಆಗ್ಬಿಡುತ್ತಲ್ಲ. ಆ ಮೂಮೆಂಟಿಗೆ ಅರ್ಥ ಆದ ತಕ್ಷಣ ನೋಡಿ, ನೀವು ಸಂಬಂಧ ಇರ್ಬೋದು, ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಸಾಮಾಜಿಕ ಪರಿಸ್ಥಿತಿ ಇರ್ಬೋದು, ಎಲ್ಲವನ್ನ ಸಮಚಿತ್ತದಿಂದ ಸಮತೋಲನದಿಂದ ನೋಡೋದಕ್ಕೆ ಶುರು ಮಾಡ್ತೀರಾ. ಆತ್ಮವಿಮರ್ಶೆ ಆರಂಭ ಆಗಿರುತ್ತಲ್ಲ, ಅವಾಗ ವಾಸ್ತವ ಸ್ಥಿತಿ ಅರ್ಥ ಆದಾಗ, ವಾಸ್ತವವನ್ನು ಒಪ್ಕೊಂಡಾಗ ನಿಜವಾದ ಬೆಳವಣಿಗೆ ಆರಂಭ ಆಗ್ತದೆ. ನೀವು ಯಾವುದೇ ವಯಸ್ಸಿನಲ್ಲಿರ್ಲಿ, ಯಾವುದೇ ಹಂತದಲ್ಲಿರ್ಲಿ, ಯಾವುದೇ ಸಂದರ್ಭದಲ್ಲೂ ನೀವು ಸೋಲನ್ನ ಎದುರುಗೊಂಡಾಗ ಎಸ್, ಇದೇ ಪ್ರಕ್ರಿಯೆ ಸಂಭವಿಸುತ್ತೆ. ಮೊದಲು ಅಹಂಗೆ ಪೆಟ್ಟು ಬೀಳುತ್ತೆ, ದೌರ್ಬಲ್ಯದ ಅರಿವಾಗುತ್ತೆ, ಆತ್ಮವಿಮರ್ಶೆ ನಡೆಯುತ್ತೆ. ಆಮೇಲೆ ನೀವೆಲ್ಲ ತಪ್ಪಿದ್ದೀರಾ ಅಂತ ಬೆಳವಣಿಗೆಯ ದಾರಿ ಗೊತ್ತಾದಾಗ ಹೊಸ ಗುರಿಯನ್ನ, ಹೊಸ ದಾರಿಯನ್ನ ಅದು ತೋರಿಸುತ್ತೆ. ಇಂಥ ಅದ್ಭುತವಾದ ಸೋಲನ್ನ ಯಾಕೆ ನಾವು ದ್ವೇಷಿಸ್ಬೇಕು, ಯಾಕೆ ನಾವು ತಿರಸ್ಕರಿಸ್ಬೇಕು?
ಯಾಕೆ ಭಯ ಪಟ್ಕೊಂಡು ಓಡೋಗ್ಬೇಕು? ಆದ್ರಿಂದ ಯಾವುದೇ ಕಾರಣಕ್ಕೂ ನೀವು ಸೋಲುವ ಅವಕಾಶವನ್ನ ತಪ್ಪಿಸ್ಕೋಬೇಡಿ. ಗೆಲುವು ತನ್ನಾಗೆ ಬರ್ತಾ ಹೋಗುತ್ತೆ. ನೀವು ಸೋಲುವ ಅವಕಾಶ, ಸೋಲ್ತೀನಿ ಅನ್ನುವ ಒಂದು ಅವಕಾಶ ಇದೆಯಲ್ಲ, ಅದು ಅವಕಾಶ. ಸೋಲುವ ಅವಕಾಶ ಒಂದು ಅವಕಾಶ. ಯಾಕೆ ಅಂದ್ರೆ ನೀವು ಬೆಳವಣಿಗೆಯನ್ನ ಹೊಂದುತ್ತೀರಿ. ಅಲ್ಲಿ ಒಂದು ಆಶಾವಾದ ಇದೆ, ಆಶೆಯ ಕಿರಣ ಇದೆ. ಎಲ್ಲಿ ನೀವು ಯಾವುದೋ ಒಂದು ವಿಷಯ, ಒಂದು ಬಿಸ್ನೆಸ್ ಶುರು ಮಾಡ್ಲಿ, ಒಂದು ಮದುವೆ ಆರಂಭ ಮಾಡ್ಲಿ, ಅಥವಾ ಒಬ್ಬ ತಾಯಿಯಾಗಿ ನಿಮ್ಮ ಪಾತ್ರವನ್ನ ಶುರು ಮಾಡ್ಲಿ, ಯಾವುದೇ ವಿಷಯ ತೆಗೆದುಕೊಳ್ಳಿ, ಆರ್ಥಿಕವಾಗಿ ತೆಗೆದುಕೊಳ್ಳಿ, ಸಾಮಾಜಿಕವಾಗಿ ತೆಗೆದುಕೊಳ್ಳಿ, ಔದ್ಯೋಗಿಕ ಔದ್ಯೋಗಿಕವಾಗಿ ತೆಗೆದುಕೊಳ್ಳಿ, ಯಾವುದೇ ವಿಷಯದಲ್ಲೂ ಸೋಲು ಅನ್ನುವುದು ಅನಿವಾರ್ಯ ಭಾಗ. ಯಾಕೆಂದ್ರೆ ಯಾರು ಇಲ್ಲಿ ಪರಿಪೂರ್ಣರು ಅಲ್ವೇ ಅಲ್ಲ, ಪ್ರತಿಯೊಬ್ಬರು ಸೋಲ್ಲೇಬೇಕು. ಆವಾಗ್ಲೇನೆ ಗೆಲುವಿನ ದಾರಿ ಗೊತ್ತಾಗುತ್ತೆ. ಉದಾಹರಣೆಗೆ ಒಂದು ಯೂಟ್ಯೂಬ್ ಮಾಡ್ಬೇಕು, ಅಥವಾ ಒಂದು ಏನೋ ಹೊಸದನ್ನು ಕಲಿಬೇಕು. ಎಷ್ಟು ಸಾರಿ ಅದನ್ನ ಚಕ್ಕರ್ ಹಾಕಿ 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 ಆಮೇಲೆ ಅದು ಟ್ರ್ಯಾಕಿಗೆ ಬರುತ್ತೆ. ಹಾಗೆ ಯಾವುದೋ ಒಂದು ಅಡಿಗೆಯನ್ನು ಮಾಡ್ಬೇಕು, ಎಷ್ಟು ಸಾರಿ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು ಮಾಡಿದ್ಮೇಲೆ ಅದಕ್ಕೊಂದು ಒಳ್ಳೆ ಟೇಸ್ಟ್ ಬರುವಂಥದ್ದಾಗುತ್ತೆ. ಆ ಥರ ತಪ್ಪುಗಳು ಮತ್ತೆ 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 ಘಟಿಸ್ತಾ ಹೋದ ಹಾಗೆ ಅದನ್ನ ಸರಿಯಾಗಿ ಮಾಡೋದನ್ನ ಕಲಿತಾ ಹೋಗ್ತೀರಾ. ಆದ್ರಿಂದ ಯಾವುದೇ ಕಾರಣಕ್ಕೂ ಸೋಲು ಅಂದ ತಕ್ಷಣ ಈ ಜನ ಎಲ್ಲ ಹೇಳುವ ಹಾಗೆ, ಜನ ಅಂತ ಬಂದ ತಕ್ಷಣ ಲಾಸ್ಟಲ್ಲಿ ಈ ಪಾಯಿಂಟ್ ಬಿಟ್ಬಿಟ್ಟಿದ್ದೆ, ಏನದು? ಜನರ ತಿರಸ್ಕಾರ, ತುಚ್ಛೀಕರಣ, ಅವಕಾಶ ತಪ್ಪು ಹೋಗೋದು, ಆಮೇಲೆ ಬೇರೆ ಬೇರೆ ರೀತಿಯ ಬ್ರ್ಯಾಂಡ್ ಮಾಡುವಂಥದ್ದು. ಏ ಅವನ ಕೈ ಗುಣ ಸರಿ ಇಲ್ಲ, ಅವಳ ಕಾಲ್ ಗುಣ ಸರಿ ಇಲ್ಲ, ಅವಳು ಹುಟ್ಟಿದ್ದೆಲ್ಲ ಯಾವಾಗಲೂ ಅವನು ಸೋಲದೆ ಯಾವಾಗ್ಲೂ, ಅವನು ಹುಟ್ಟಿರೋದೇ ಹಂಗೆ, ಅವಳು ಅವಳು ಬಂದು ಅವಳೇ ಅನ್ಲಕ್ಕಿ, ಈ ತರ ಎಲ್ಲ ಬ್ರ್ಯಾಂಡ್ ಮಾಡ್ತಾರೆ ಅಲ್ವಾ ಸೋತಾಗ. ಅದಕ್ಕೆ ಆ ಬ್ರ್ಯಾಂಡಿಗೆ ನೀವು ಒಳಗಾಗಕೂಡ್ದು. ಅದ್ರ ಬಗ್ಗೆ ಇನ್ನೊಂದ್ ದಿವಸ ವಿಡಿಯೋನೇ ಮಾಡ್ತೀನಿ. ಆ ಬ್ರ್ಯಾಂಡಿಗೆ ಅಥವಾ ಜನರ ಮಾತಿಗೆ ನೀವು ಹೇಗೆ ಕೇರ್ ಮಾಡದೆ ನಿಮ್ಮನ್ನ ನೀವು ರೂಪಿಸ್ಕೋಬೇಕು ಅನ್ನೋದು ಇನ್ನೊಂದು ಗುರುವಾರ ನಾನು ಹೇಳ್ತೀನಿ. ಇವಾಗೇನು ಅಂತಂದ್ರೆ, ಫಸ್ಟ್ ಆಫ್ ಆಲ್ ಆ ಜನಗಳು ಯಾರು, ಏನು, ಎತ್ತ, ಇಲ್ಲಿವರೆಗೆ ನೀವು ಅವರಿಗೆ ಎಷ್ಟು ಸಮಯ ಕೊಟ್ಟಿದ್ರಲ್ಲ, ಎಷ್ಟು ಶಕ್ತಿಯನ್ನ ಅವ್ರ ಮೇಲೆ ಹಾಕಿದ್ರಲ್ಲ, ಹಾಗೆ ಎಷ್ಟು ಹಣವನ್ನು ಹಾಕಿದ್ರಲ್ಲ, ಏನೇನು ರಿಸೋರ್ಸಸ್ ಅನ್ನ ನೀವು ಆ ವ್ಯಕ್ತಿಗಳ ಮೇಲೆ ಹಾಕಿದ್ರಿ ಅನ್ನೋದನ್ನ ಇವಾಗ ಗಮನಿಸಿ. ಸೋತಾಗ ಇದು ಒಂದು ಅವಕಾಶ, ಯಾರ್ಯಾರು ನಮ್ಮವರು ಯಾರ್ಯಾರು ನಮ್ಮವರಲ್ಲ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ಆ ವ್ಯಕ್ತಿಗಳನ್ನ ತಿರಸ್ಕರಿಸುವ, ದೂರ ಇಡುವ ಬದಲು ಅವರ ಮೇಲೆ ನೀವು ಎಷ್ಟು ಶಕ್ತಿಯನ್ನ ಹಾಕ್ಬೇಕು, ಎಷ್ಟು ಸಮಯವನ್ನು ಕೊಡಬೇಕು, ಎಷ್ಟು ಹಣವನ್ನು ವ್ಯಯಿಸ್ ವ್ಯಯಿಸ್ಬೇಕು.
ಅವರಿಂದ ಏನು ನಿರೀಕ್ಷೆ ಇಟ್ಕೊಬೇಕು, ಏನ್ ನಿರೀಕ್ಷೆ ಇಟ್ಕೊಬಾರ್ದು, ಇದೆಲ್ಲ ಅರ್ಥ ಆಗುವ ಸಂದರ್ಭ. ಅವಾಗ ನೀವೊಂಥರ ಇದು ಸೋಲು ಅನ್ನೋದು ಒಂಥರ ಫಿಲ್ಟರ್ ಇದ್ದಂಗೆ, ಯಾವ ಜೊಳ್ಳು ಜಕ್ಕು ಎಲ್ಲ ಹೋಗುತ್ತೆ, ಓನ್ಲಿ ಗಟ್ಟಿ ಮಾತ್ರ ನಿಮ್ ಜೊತೆ ಉಳಿಯುತ್ತೆ. ಅದು ನಿಮ್ಮ ಆತ್ಮಶಕ್ತಿ ಇರ್ಬೋದು, ನಿಮ್ಮ ಶ ಒಳಗಡೆಯ ದೌರ್ಬಲ್ಯದ ಹೊರತಾಗಿ ಶಕ್ತಿಗಳಿರ್ತವೆ. ಉದಾಹರಣೆಗೆ ಆ ಸೋಲನ್ನೇ ಎದುರಿಸುವ ಶಕ್ತಿ, ಯಾವುದೋ ಖಿನ್ನತೆಗೋ ಅಥವಾ ಏನಕ್ಕೋ ಒಳಗಾಗದೆ ಆ ಜನರನ್ನೆಲ್ಲ ಮಾತುಗಳನ್ನ, ಜನರ ತುಡಿತವನ್ನ ಎಲ್ಲವನ್ನ ತಡೆದುಕೊಳ್ಳುವುದು ಒಂದು ಶಕ್ತಿನೇ. ಆ ಶಕ್ತಿ ಎಲ್ಲವನ್ನ ತೋರಿಸಿಕೊಡುವ ಕಾಲ ಆಗಿರುತ್ತೆ. ಅಂತಹ ಅವಕಾಶವನ್ನ ನೀವು ಯಾವ ಕಾರಣಕ್ಕೂ ತಪ್ಪಿಸ್ಕೋಬೇಡಿ. ಸೋಲು ಅನ್ನೋದು ಗೆಲುವಿನ ಒಂದು ದೊಡ್ಡ ಬಾಗಿಲು, ಸತ್ಯದ ಬಾಗಿಲು. ಇಲ್ಲಿ ಒಂದು ಅನುಭವವನ್ನ ನಾನು ನಿಮ್ಗೆ ಹೇಳ್ಬಿಟ್ಟು ಈ ಒಂದು ಸಂಚಿಕೆನ ಮುಗಿಸ್ತಾ ಇದ್ದೀನಿ. ನಾನು ಯಾವುದೇ ವಿಷಯವನ್ನ ಇಲ್ಲಿ ಎಲ್ಲ ಓದ್ಕೊಂಡು ಬಂದು ನಿಮ್ಮ ಮೇಲೆ ಹೇರ್ತಾ ಇರೋದಿಲ್ಲ. ಇದು ನಿಮ್ಗೆಲ್ಲ ಈಗಾಗಲೇ ಅರ್ಥ ಆಗಿದೆ. ಇದನ್ನ ನಾನು ಸೋಲನ್ನ ಗೆಲ್ ಸೋಲಿನ ಮಹತ್ವವನ್ನ ಕಲ್ತಿದ್ದು, ರಿಸ್ಕ್ ತೆಗೆದುಕೊಳ್ಳೋದನ್ನ ಕಲ್ತಿದ್ದು ಆಲ್ಮೋಸ್ಟ್ ಹತ್ತು ಹನ್ನೆರಡನೇ ವಯಸ್ಸಿನಲ್ಲಿ. ನನಗೆ ಅವಾಗ ಗೆಲ್ಲುವ ಹುಚ್ಚಿತ್ತು. ಗೆಲ್ಲುವ ಹುಚ್ಚು ಅಂತಂದ್ರೆ ನಾನು ಗೆಲ್ಲಬೇಕು ಅಂತಲ್ಲ, ನನಗೆ ಸುಮ್ಮನೆ ಆಡ್ತಾ ಹೋಗ್ತಾ ಇದ್ದೆ, ಸುಮ್ಮನೆ ಆಡ್ತಾ ಹೋಗ್ತಾ ಇದ್ದೆ. ಕಲಿಯುವಾಗ ಚಿನ್ನಿ ದಾಂಡು ಇರ್ಲಿ, ಕುಂಟಬಿಲ್ಲೆ ಇರ್ಲಿ, ಕಡಿ ತುಂಬಾ ಆಟಗಳನ್ನ ಆಡ್ತಾ ಇದ್ವಿ ಅವಾಗ. ಅವಾಗೆಲ್ಲ ನಿಮ್ಗೆಲ್ಲ, ನೀವು ನನ್ನ ಏಜ್ ಅವರಿದ್ರೆ ಗೊತ್ತಿರುತ್ತೆ, ಆ ವಯಸ್ಸಿನಲ್ಲಿ ತುಂಬಾ ಆಟಗಳನ್ನ ಆಡ್ತಾ ಇದ್ವಿ. ಸೊ ಆಟಗಳು ಹೊಸದಾಗಿದ್ದಾಗ ತಪ್ಪುಗಳನ್ನ ಮಾಡ್ತಾ ಇದ್ದೆ. ಅವಾಗ ತಿದ್ಕೊಂಡು ತಿದ್ಕೊಂಡು ನೆಕ್ಸ್ಟ್ ಒಂದೆರಡು ದಿವಸದಲ್ಲಿ ಎದುರುಗಡೆ ಆಡ್ತಾರಲ್ಲ ಅವ್ರಕ್ಕಿಂತ ತುಂಬಾ ಚೆನ್ನಾಗಿ ಆಡಕ್ ಶುರು ಮಾಡ್ಬಿಡ್ತಾ ಇದ್ದೆ. ಹಾಗೆ ಆಡೋದಕ್ಕೆ ಆಡೋದಕ್ಕೆ ಎಷ್ಟು ಚೆನ್ನಾಗಿ ಆಡ್ತಾ ಇದ್ದೆ ಅಂದ್ರೆ ನನ್ನ ಜೊತೆ ಆಡೋದಕ್ಕೆ ಯಾರು ಬರ್ತಾನೆ ಇರ್ಲಿಲ್ಲ. ಯಾಕೆಂದ್ರೆ ಅವರಿಗೆಲ್ಲ ಸೋಲುವ ಭಯ ಕಾಡ್ತಾ ಇತ್ತು. ಶೀಲನ್ ಎದುರುಗಡೆ ನಾನು ಸೋಲಲ್ಲ, ಸೊ ಹಾಗಾಗಿ ನಾನು ಆಡಕ್ಕೆ ಬರಲ್ಲ, ಯಾಕೆಂದ್ರೆ ಅವಳೇ ಯಾವಾಗೂ ಗೆಲ್ಲೋದಲ್ವಾ, ಹಾಗಾಗಿ ನಾನು ಆಡೋಕ್ಕೆ ಬರೋದಿಲ್ಲ ಅಂತ ಅವರೆಲ್ಲ ತೀರ್ಮಾನ ಮಾಡ್ಬಿಡ್ತಾ ಇದ್ರು. ಇದು ಒಂದೆರಡು ದಿವಸ ನಡೀದಿಲ್ಲ, ತುಂಬಾ ದಿವಸ ತಿಂಗಳುಗಟ್ಲೆ ನನಗೆ ಈ ಪಾಠ ಆ ಕಾಲ ಕೊಡ್ತು. ಅವಾಗ ನನಗೆ ಯೋಚನೆ ಮಾಡಿ ನಾನು ಯೋಚನೆ ಮಾಡಿದೆ, ಎಸ್ ಇವಾಗ ನಾನು ಏನ್ ಮಾಡ್ಬೋದು, ನನಗೆ ಈಗ ಆಡಕ್ ಬೇಕು. ಮುಖ್ಯವಾಗಿ ನನಗೆ ಆಟ ಮುಖ್ಯ ಆಗಿತ್ತು, ಸೋಲು ಗೆಲುವು ಆಗಿರ್ಲಿಲ್ಲ. ಆಟದಲ್ಲಿ ಮಜಾ ಬರ್ತಾ ಇತ್ತು. ಆದ್ರೆ ಆಟಕ್ಕೆ ಯಾರು ಇಲ್ಲ ಅಂತಂದ್ರೆ ಏನ್ ಮಾಡೋದು? ಅವಾಗ ನಾನು ಉದ್ದೇಶಪೂರ್ವಕವಾಗಿ ಸೋಲೋದನ್ನ ಕಲ್ತ್ಕೊಂಡೆ. ಆವಾಗ ಯಾರ್ಯಾರು ಬರ್ತಾರಲ್ಲ ಅವ್ರಿಗೆಲ್ಲ ಒಂದ್ಸಾರಿ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಬರಕ್ ಶುರು ಮಾಡಿದೆ. ಈಗ ದೊಡ್ಡವ್ರ ಜೊತೆ ಆಡಕ್ ಬಿಟ್ಟೆ, ನನ್ನ ಓರ್ಗಿಯವ್ರ ಜೊತೆ ಆಡಕ್ ಬಿಟ್ಟೆ, ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಆಡಕ್ ಶುರು ಮಾಡಿದೆ. ಅವಾಗ ಆ ಚಿಕ್ಕ ಮಕ್ಕಳನ್ನ ಗೆಲ್ಸೋದಕ್ ಶುರು ಮಾಡಿದೆ. ಏ ನೀವು ಗೆಲ್ಲಿ ಗೆಲ್ಲಿ ಚೆನ್ನಾಗಿರುತ್ತೆ, ನೀವು ಗೆಲ್ಲಿ, ನಾನು ನಿಮ್ಗೋಸ್ಕರ. ಆ ಅವ್ರು ಸೋಲ್ತಾರೆ ನ್ಯಾಚುರಲಿ, ಚಿಕ್ಕವರು ಅಂದ್ರೆ ಪಾಪ ಬೇಗ ಸೋಲ್ತಾರೆ. ಅವಾಗ ಆ ಹುಡುಗರಿಗೆ ಇನ್ನೊಂದೆರಡು ಅವಕಾಶ ಕೊಡೋದು, ಆ ಮೂಲಕ ನನಗೆ ಈಗೋ ಬೂಸ್ಟು, ನಾನು ಅವರಿಗೊಂದು ಅವಕಾಶ ಕೊಟ್ಟೆ.
ಸೊ ಈ ತರ ಅವಕಾಶ ಕೊಡೋದು, ಸೋಲೋದು, ಸೋಲೋದ್ರ ಪ್ರಾಮುಖ್ಯತೆ, ಹಾಗೆ ಸೋಲು ಗೆಲುವು ಜೀವನದ ಒಂದು ಭಾಗ, ಆಟ ಮುಖ್ಯ. ನಾವು ಆಡ್ತಾ ಇರ್ಬೇಕು, ರಿಸ್ಕ್ ತಗೋತಾ ಇರ್ಬೇಕು, ಹೊಸ ಹೊಸ ಆಟಗಳನ್ನ ಎಕ್ಸ್ಪ್ಲೋರ್ ಮಾಡ್ಬೇಕು, ಹೊಸ ಹೊಸ ಆಟ ಆಟಗಳಲ್ಲಿ ಹೊಸ ಹೊಸ ಮೆಥಡ್ಗಳನ್ನ ಎಕ್ಸ್ಪ್ಲೋರ್ ಮಾಡ್ಬೇಕು, ಅದ್ರಲ್ಲಿ ಮಜಾ ಇದೆ ಅನ್ನೋದನ್ನ ನಾನು ಅವತ್ತು ಕಲ್ತ್ಕೊಂಡೆ. ನೀವು ಕೂಡ ಅಷ್ಟೇ ಪ್ರೀತಿಯ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಸೋಲಿಗೆ ಹೆದರಬೇಡಿ, ಗೆಲುವಿಗೆ ತುಂಬಾ ಖುಷಿ ಪಡಬೇಡಿ. ಇವತ್ ಸೋಲ್ತೀರಾ, ನಾಳೆ ಗೆಲ್ತೀರಾ, ಇವತ್ ಗೆಲ್ತೀರಾ, ನಾಳೆ ಸೋಲ್ತೀರಾ. It is a part of the game. Only thing ಏನ್ ಗೊತ್ತಾ, ಆಟ ಆಡ್ತಾ ಇರ್ಬೇಕು, ಹೊಸ ಹೊಸದೇನೇನೋ ಮಾಡ್ತಾ ಇರ್ಬೇಕು, ಖುಷಿಯಾಗಿರ್ಬೇಕು. That is what life. ಇದನ್ನ ನೀವು ಯಾವಾಗ ಎಷ್ಟು ಬೇಗ ಚೆನ್ನಾಗಿ ಅರ್ಥ ಮಾಡ್ಕೋತೀರಾ ಅಷ್ಟು ಚೆನ್ನಾಗಿರ್ತೀರಾ, ಅಷ್ಟು ಖುಷಿಯಾಗಿರ್ತೀರಾ. ಸೋಲಿಗೆ ಹೆದರಿ ಯಾವುದೋ ಮೂಲೆಯಲ್ಲಿ ನಿಮಗೆ ದೇವ್ರು ಕೊಟ್ಟಿರುವಂತಹ ಪ್ರತಿಭೆನೋ ಅವಕಾಶನೋ ಏನೋ ಒಂದು ಶಕ್ತಿಯನ್ನ ಕೊಟ್ಟು ನಿಮ್ಗೆ ಯಾವುದೋ ಒಂದು ಉದ್ದೇಶಕ್ಕೆ ಹುಟ್ಟಿಸಿದಾನಲ್ಲ, ಅದು ಯಾವುದು ವೇಸ್ಟ್ ಆಗೋದಿಲ್ಲ. Something you will do it, something you will achieve it, that I am going to promise you. ಹೌದು ಅಲ್ವಾ ಅಂತ ಹೇಳಿ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದಕ್ಕೆ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಈ ವಿಷಯನ ಬೇರೆ ಬೇರೆಯವರಿಗೆ ಎಲ್ಲರಿಗೂ ಶೇರ್ ಮಾಡಿ, ತುಂಬಾ ಒಳ್ಳೆಯ ವಿಷಯಗಳು ಸ್ಪ್ರೆಡ್ ಆಗಲಿ. ಆಮೇಲೆ ವಾಹಿನಿಗೆ subscribe ಮಾಡ್ಕೊಳ್ಳಿ. ಪ್ರೀತಿಯಿಂದ ಹೀಗೆ ನೋಡ್ತಾ ಇರಿ, ಪ್ರೋತ್ಸಾಹ ಕೊಡ್ತಾ ಇರಿ. ಸಿಗೋಣ ನಾಳೆ ಇನ್ನೊಂದು ವಿಷಯದೊಂದಿಗೆ. ನಮಸ್ಕಾರ.